ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸಿಗರನ್ನ ಕೊಂದ ಈ ಭಯಾನಕ ದಾಳಿಯ ಅಪರಾಧಿಗಳನ್ನ ಶಿಕ್ಷಿಸೋಕೆ ಭದ್ರತಾ ಪಡೆಗಳು ಕಾರ್ಯೋನ್ಮುಖವಾಗಿ ಕಾಶ್ಮೀರದಲ್ಲಿ ಶಾಂತಿ ನೆಲೆಸುವಂತೆ ಮಾಡಬೇಕು ಅಂತ ವಕೀಲ ಅವಿನಾಶ್ ಕಾಂಬಳೆ ಶುಕ್ರವಾರ ಬೆಳಗಾವಿಯಲ್ಲಿ ಕೆಎಂಎಂ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ್ರು. ನರ್ವಾಲ್ ಕೇವಲ ಎರಡು ವರ್ಷಗಳ ಹಿಂದೆ ನೌಕಾಪಡೆಗೆ ಸೇರಿದ್ರು ಮತ್ತು ಕೊಚ್ಚಿಯಲ್ಲಿ ನಿಯೋಜನೆಗೊಂಡಿದ್ರು. ಅವರ ಸಾವು ಅವರ ಕುಟುಂಬಕ್ಕೆ ಆಘಾತ ಬಡಿದಂತಾಗಿದೆ. ಕೆಲವೇ ದಿನಗಳ ಹಿಂದೆ ವಿವಾಹವಾಗಿದ್ರು. ಎಲ್ಲರೂ ಸಂತೋಷವಾಗಿದ್ರು. ಅವರನ್ನ ಭಯೋತ್ಪಾದಕರು ಕೊಂದಿದ್ದಾರೆ. ಕೇಂದ್ರ ಸರ್ಕಾರ ಉಗ್ರರನ್ನ ಮಟ್ಟ ಹಾಕಬೇಕು ಅಂತ ಆಗ್ರಹಿಸಿದ್ರು.
ಉಗ್ರವಾದಿ ಉಗ್ರವಾದಿಗಳ ಕಾರ್ಯಗಳನ್ನು ಸಂಪೂರ್ಣವಾಗಿ ಖಂಡನೆ ಮಾಡ್ತೀವಿ. ಮತ್ತು ಇದ್ರ ಒಂದು ಈ ಅಲ್ಲಂತ ಅಲ್ಲಿ ಮಡಿದಂಥ ಪ್ರತಿಯೊಬ್ಬರಿಗೂ ನಾವು ಶೋಕ ಶೋಕವನ್ನು ಸಲ್ಲಿಸ್ತೀವಿ. ಮತ್ತು ಈ ಇದೇ ಥರ ಮ ಘಟನೆಗಳು ಮರುಕಳಿಸದಂತೆ ಬಾ ಮಾನ್ಯ ಮ ಪ್ರಧಾನಮಂತ್ರಿಯವರು ಮತ್ತು ಭಾರತ ಸರ್ಕಾರದವರು ಒಂದು ನಿರ್ದಿಷ್ಟವಾದ ಕ್ರಮವನ್ನು ಕೈಗೊಳ್ಳಬೇಕು. ಮತ್ತು ಈಗಾಗಲೇ ಮಾನ್ಯ ನರೇಂದ್ರ ಮೋದಿ ಪ್ರಧಾನಮಂತ್ರಿಯವರು ಕೈಗೊಂಡಂಥ ನಿರ್ಧಾರವನ್ನು ನಾವು ಸ್ವಾಗತ ಮಾಡ್ತೀವಿ. ಅದೇ ಥರ ಇನ್ನೂ ಕಠಿಣವಾದಂಥ ಕ್ರಮಗಳನ್ನ ಈ ಉಗ್ರವಾದಿಗಳ ವಿರುದ್ಧ ನಾವು ಕೈಗೊಳ್ಳಬೇಕು. ಬಾ ಕೇವಲ ಭಾರತೀಯರಷ್ಟೇ ಅಲ್ಲ, ಇಡೀ ಇಡೀ ಜಗತ್ತಿನಾದ್ಯಂತ ಉಗ್ರಗಾಮಿಗಳನ್ನ ಸಂಪೂರ್ಣವಾಗಿ ಮ ಹತ್ ಹತ್ತಿಕ್ಕಿ ಜನತೆಯಲ್ಲಿ ಶಾಂತಿಯನ್ನು ಮತ್ತು ಸಮ ಶಾಂತಿಯನ್ನು ತರುವಂಥ ಒಂದು ತರಿ ತರಬೇಕಂತ ನಾನು ಕೇಳ್ಕೊತೀನಿ. ಈ ಇದು ಮೊನ್ನೆ ಆದಂಥ ಇದಕ್ಕೆ ನಾವು ಸಂಪೂರ್ಣವಾಗಿ ಶೋಕ ಶೋಕವನ್ನು ಖಂಡಿತ.
Sankalpa Shinde, K M M Kannada news, Belagavi.